झूठी बातें बताने वालों को हमेशा हमेशा के लिए।
कैप्टन को डराकर मैच जीता जाता है।
എല്ലാവരും ഓർത്തോളണം, നാം സുരക്ഷിത കോട്ടയിലാണ് കഴിയുന്നത്.
ഒരിക്കൽ കൂടി കാസർഗോഡ് നിന്ന് ജനവിധി തേടുന്ന വിവരം ഞാൻ വിനയപൂർവ്വം എല്ലാവരെയും അറിയിക്കുകയാണ്.
ನಿಮ್ಮ ಅತಿ ಅಮೂಲ್ಯವಾಗಿರುವಂತಹ ಮತವನ್ನು ತಾವರೆ ಚಿಹ್ನೆಗೆ ನೀಡಿ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಮಾತ್ರ ಹೇಳ್ತಾ.
ಎಲ್ಲ ಧ್ವನಿ ಮೀಡಿಯಾ ವೀಕ್ಷಕರಿಗೆ ನಾನು ನವ್ಯಶ್ರೀ ಸ್ವರ್ಗ ಮಾಡುತ್ತಿರುವಂತಹ ನಮಸ್ಕಾರ. ಈ ಬಾರಿ ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, NDA ಅಭ್ಯರ್ಥಿಯಾಗಿ ಮಹಿಳಾ ಅಭ್ಯರ್ಥಿ ನಮ್ಮ ML Ashwini ಇವರು, ಅದೇ ರೀತಿಯಲ್ಲಿ UDF ವತಿಯಿಂದ ನಮ್ಮ ರಾಜ್ಮೋಹನ್ ಉನ್ನಿತಾನ್, ಅದೇ ರೀತಿಯಲ್ಲಿ LDF ಕ್ಷೇತ್ರದಿಂದ MV Balakrishnan master ಇವರು ಕಣಕ್ಕಿಳಿದಿದ್ದಾರೆ. ಹಾಗಾಗಿ ನಮ್ಮ ಮಂಜೇಶ್ವರ ಹಾಗೂ ಹೊಸಂಗಡಿ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ಜನರ ಅಭಿಪ್ರಾಯ ಉಂಟು ಅಂತ ಕೇಳುವ ಬನ್ನಿ. ವೀಕ್ಷಕರೇ, ಇದೀಗ ನಮ್ಮೊಂದಿಗೆ LDF ಕ್ಷೇತ್ರದ ಪ್ರವರ್ತಕರೊಬ್ಬರಿದ್ದಾರೆ, ಬನ್ನಿ ಮಾತಾಡಿಸುವ. ಸರ್, ನಿಮ್ಮ ಹೆಸರು?
KR Jayananda.
ಈಗ LDF ಕ್ಷೇತ್ರದಿಂದ ಅದರ ಪ್ರಚಾರ ಹೇಗೆ ನಡೀತಾ ಉಂಟು? ಅದು ಗೆಲ್ಬೋದು ಅನ್ನುವಂತ ಭರವಸೆ ಉಂಟಾ?
ಫೆಬ್ರವರಿ 27ನೇ ತಾರೀಕಿನಂದು LDFನ ರಾಜ್ಯ ಸಮಿತಿಯು ಕೇರಳದ 20 ಅಭ್ಯರ್ಥಿಗಳ ಪಟ್ಟಿಗೆಯನ್ನು ಪ್ರಕಟಣೆ ಮಾಡಿದೆ. ಅದರ ಅಡಿಸ್ಥಾನದಲ್ಲಿ ಫೆಬ್ರವರಿ 27ರಿಂದ ನಮ್ಮ ಅಭ್ಯರ್ಥಿಯಾದಂಥ MV Balakrishna master ಅವರು ಕಾಸರಗೋಡು ಪಾರ್ಲಿಮೆಂಟ್ ಮಂಡಲದ 7 ವಿಧಾನಸಭಾ ಮಂಡಲದಲ್ಲಿ ಈಗ ಕಾರ್ಯಚಟುವಟಿಕೆ ನಡೆಸುತ್ತಿದ್ದಾರೆ. ಮೂರನೇ ಸಲದ ಸಭೆಗಳು ಈಗ ನಡೆಯುತ್ತಾ ಇದೆ. ಇನ್ನು ನಾಲ್ಕನೇ ರೌಂಡ್ ಸಭೆ ನಡೆಯಲಿದೆ. ಮಾತ್ರವಲ್ಲ, LDFನ ಎಲ್ಲ ತಲದಲ್ಲಿರುವಂಥ ಕಮಿಟಿಗಳು ಈಗ ಸಜ್ಜೀಕರಿಸಿಕೊಂಡು 1ರಿಂದ 3 ಸಲ ಮನೆ ಮನೆಗೆ ಭೇಟಿ ನೀಡುವಂಥ ಕಾರ್ಯಕ್ರಮಗಳು ಪೂರ್ತಿಯಾಗಿದೆ. ಈ ಪಾರ್ಲಿಮೆಂಟ್ ಮಂಡಲದಲ್ಲಿ 7 ವಿಧಾನಸಭಾ ಮಂಡಲಗಳಿವೆ. ಆ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಲ್ಯಾಶ್ಶೇರಿ, ಪಯ್ಯನೂರು, ತ್ರಿಕರಿಪುರ, ಕಾಞಂಗಾಡು, ಉದುಮ MB ಕ್ಷೇತ್ರಗಳು LDFನ ಭದ್ರಕೋಟೆಗಳಾಗಿದೆ. ಕಾಸರಗೋಡು ಮತ್ತು ಮಂಜೇಶ್ವರ ಆ 2 ಕ್ಷೇತ್ರಗಳಲ್ಲಿ UDFಗಳು ಗೆಲ್ಲುತ್ತಾ ಇದೆ. ಈ 2 ಕ್ಷೇತ್ರಗಳ ಭೂರಿಪಕ್ಷವನ್ನು ಅಥವಾ ಅವರ ಜಯಕ್ಕೆ ಇರುವಂಥ ಕಾರಣವನ್ನು ಕಲ್ಲೇಶ್ವರಿ ಮತ್ತು ಪಯ್ಯನೂರು 2 ಮಂಡಲದ ಮತಗಳು ಸಮವಾಗಿ ಇಸ್ತದೆ. ಕಾಞಂಗಾಡು, ತ್ರಿಕರಿಪುರ, ಉದುಮ ಮಂಡಲದ ಮತಗಳು ಹೆಚ್ಚುವರಿಯಾಗಿ ನಮಗೆ ದೊರಕುತ್ತದೆ. ಆದ್ದರಿಂದ ಕಾಸರಗೋಡು ಪಾರ್ಲಿಮೆಂಟ್ ಕ್ಷೇತ್ರವು LDFನ ಒಂದು ಭದ್ರಕೋಟೆಯಾಗಿದೆ. ಕಳೆದ ಸಲ ಕೆಲವು ಕಾರಣಾಂತರಗಳಿಂದ ನಮ್ಮ ಕೈ ತಪ್ಪಿ ಹೋಗಿದೆ. ಆ ಕ್ಷೇತ್ರವನ್ನು ವಾಪಸ್ ಎಡರಂಗದ ಕ್ಷೇತ್ರವನ್ನಾಗಿ ಮಾಡಿಸುವಂಥ ಚಟುವಟಿಕೆಗಳು ನಾವಿದ್ದೇವೆ.
ಅದೇ ರೀತಿ UDFನವರು ಕಳೆದ 5 ವರ್ಷದಲ್ಲಿ ಕಾಸರಗೋಡು ಪಾರ್ಲಿಮೆಂಟ್ ಮಂಡಲದ ಜನರಿಗೆ ಉಂಟಾದಂಥ ಒಂದು ಕೈತಪ್ಪು, ಅದರಿಂದ ಉಂಟಾದಂಥ ನಷ್ಟ ಅತಿ ಹೆಚ್ಚಾಗಿದೆ. ಯಾಕಂದರೆ ನಮ್ಮ ಕ್ಷೇತ್ರದಿಂದ ಆಯ್ಕೆಯಾದಂಥ ಪಾರ್ಲಿಮೆಂಟ್ ಸದಸ್ಯರು ಪಾರ್ಲಿಮೆಂಟ್ನಲ್ಲಿ ಕಾಸರಗೋಡು ಜಿಲ್ಲೆಯ ಬಗ್ಗೆ, ಕಾಸರಗೋಡು ಪಾರ್ಲಿಮೆಂಟಿನ ಬಗ್ಗೆ, ಇಲ್ಲಿರುವಂಥ ಅಭಿವೃದ್ಧಿಯ ಬಗ್ಗೆ ಒಂದು ಮಾತನ್ನು ಆಡಲಿಲ್ಲ. ಈಗ ಪಿ ಕರುಣಾಕರನ್ MP ಆಗಿದ್ದಂಥ ಸಂದರ್ಭದಲ್ಲಿ ಕಾಞಂಗಾಡು ಒಂದು ರೈಲ್ವೆ ಲೈನ್ ನಮ್ಮ ಸುಳ್ಯಕ್ಕೆ ತಲುಪಿಸುವಂಥ ಒಂದು ರೈಲ್ವೆ ಲೈನ್ನ ಬಗ್ಗೆ ಚರ್ಚೆ ನಡೆಸಿ ಅದರ ಮಾರ್ಗರೇಖೆ ತಯಾರಿ ಮಾಡಿ ಆವತ್ತಿನ ಎರಡನೇ ಒಂದು ಸರ್ಕಾರ, ಇದು UPA ಸರ್ಕಾರ ಮತ್ತು ಒಂದನೆಯ BJP ಸರ್ಕಾರ ಅದರ ಮಾದರಿಯನ್ನು ಅಂಗೀಕರಿಸಿದಂಥ ಸಂದರ್ಭದಲ್ಲಿತ್ತು. ಆ ಪದ್ಧತಿಯನ್ನು, ಒಂದು ರೂಪರೇಖೆಯನ್ನು ಪುನಃ ಪರಿಶೋಧಿಸಿ ಅದನ್ನು ತಯಾರು ಮಾಡುವುದರಲ್ಲಿ ಈಗಿನ MP ಪರಾಜಯ ಹೊಂದಿದ್ದಾರೆ. ಕಾಸರಗೋಡು ಪಾರ್ಲಿಮೆಂಟ್ ಮಂಡಳಿ 10 ಮೇಲ್ಸೇತುವೆಗಳು ರೈಲ್ವೆ ವಿಭಾಗದಿಂದ ಆಗಬೇಕಿದೆ. ಅದಕ್ಕಿರುವ ಎಲ್ಲ ಅನುಮತಿ ಪತ್ರಗಳು ದೊರಕಿ ಕೇರಳದ ಬಜೆಟ್ನಲ್ಲಿಯೂ ಕೇಂದ್ರದ ಬಜೆಟ್ನಲ್ಲಿ ಅದಕ್ಕೆ ಟೋಕನ್ ಮನಿ ಇಟ್ಟಿತ್ತು. ಆದರೆ ಈಗಿನ MP ಅವರು ಅದರ ಬಗ್ಗೆ ಒಂದು ಚಕಾರ ಶಬ್ದವನ್ನು ಎತ್ತದ ಕಾರಣ ಅದು ಅಲ್ಲೇ ನೆನೆಗುದಿ ಬಿದ್ದಿದೆ. ಹೊಸಂಗಡಿ ರೈಲ್ವೆ ಗೇಟ್, ಅದೇ ರೀತಿ ಉದ್ಯಾವರ ರೈಲ್ವೆ ಗೇಟ್ ಎರಡಕ್ಕೆ ಸಹ 38 ಕೋಟಿ 39 ಕೋಟಿ ಎರಡು ಅಂಗೀಕಾರವಾಗಿ ರೋಡ್ and ಬ್ರಿಡ್ಜಸ್ ಡಿಪಾರ್ಟ್ಮೆಂಟ್ನ ಕೈಯಲ್ಲಿ ಅದರ ಪದ್ಧತಿಗಳಿದೆ. ಅದರ ಬಗ್ಗೆ ಒಂದು ಚಕಾರ ಮಾತನ್ನು ಸಹ ಇಷ್ಟರವರೆಗೆ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಮುಟ್ಲಿಲ್ಲ. ಅದೇ ರೀತಿ ನಮ್ಮ ಜಿಲ್ಲೆಯ ಈ ಎಂಡೋಸಲ್ಫಾನ್ ಬಾಧಿತ ಪ್ರದೇಶಕ್ಕೆ ಪಿ ಕರುಣಾಕರನ್ MP ಆದಂಥ ಸಂದರ್ಭದಲ್ಲಿ 320 ಕೋಟಿ ರೂಪಾಯಿ ಅನುದಾನವನ್ನು ತಂದುಕೊಟ್ಟಿದ್ದರು. ಆ ಅನುದಾನದ ಪೂರ್ತೀಕರಣ ಮಾಡೋದಕ್ಕಿರುವಂಥ ಒಂದು ಪದ್ಧತಿಯನ್ನು ಈಗಿನ MP ಅವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಸ್ವಂತ ಫಂಡ್, MP ಅವರಿಗೆ ದೊರಕುವಂಥ ಫಂಡನ್ನು ಉಪಯೋಗಿಸಿ ಅದು ಈ ನಾಡಿನ ಜನರಿಗೆ ಕೊಡುವುದರಲ್ಲಿ ವಿಫಲರಾದಂಥ ಒಂದು MP ಆಗಿದ್ದಾರೆ ಈ MP. ಪಾರ್ಲಿಮೆಂಟ್ನಲ್ಲಿ ಕೇರಳದ 20 MPಗಳ ಸರಾಸರಿ ಹಾಜರಾತಿ ಹಾಗೂ ಪಾರ್ಲಿಮೆಂಟ್ನಲ್ಲಿ ಸಬ್ಮಿಷನ್, ಅದೇ ರೀತಿ ಪ್ರಶ್ನೆಗೆ ಉತ್ತರ, ಇದನ್ನೆಲ್ಲ ಪಡೆಕೊಳ್ಳುವುದರಲ್ಲಿ ನಮ್ಮ MP 100% ಪರಾಜಯ ಹೊಂದಿದ್ದಾರೆ ಎಂಬುದನ್ನು ಪಾರ್ಲಿಮೆಂಟ್ನ ದಾಖಲೆಗಳು ನಮಗೆ ತಿಳಿಸ್ತದೆ. ಅದರಿಂದ ಕಾಸರಗೋಡಿನ ಜನತೆಗೆ ಕಾಸರಗೋಡಿನಿಂದಲೇ ಇರುವಂಥ ಒಂದು MPಯನ್ನು ಆಯ್ಕೆ ಮಾಡುವಂಥ ಒಂದು ಅವಸರ ಇಲ್ಲಿ ಸಿಕ್ಕಿದೆ. AKGಯಿಂದ ಹಿಡಿದು ರಾಮನ್ ರೈ, ಅದೇ ರೀತಿ ಟಿ ಗೋವಿಂದನ್, ಅದೇ ರೀತಿ ಪಿ ಕರುಣಾಕರನ್ ಆಯ್ಕೆಯಾದಂಥ ಒಂದು ಪಾರ್ಲಿಮೆಂಟ್ ಮಂಡಲ ಎಡಪಕ್ಷದ ಅತ್ಯಂತ ಸುಸ್ಥಿರವಾದಂಥ ಮಂಡಲಗಳಲ್ಲಿ ಒಂದು. ಈ ಮಂಡಲ ಈ ಸಲ ನಾವು ಖಂಡಿತವಾಗಿಯೂ ವಿಜಯ ಆಗ್ತೇವೆ ಎಂಬಂಥ ಭರವಸೆ ನಮ್ಮಲ್ಲಿದೆ, ನಮ್ಮ ಕಾರ್ಯಕರ್ತರಲ್ಲಿದೆ.
ಈಗ LDF ನ ಪ್ರವರ್ತಕರೊಬ್ರು ನಾವು ಗೆದ್ದೇ ಗೆಲ್ತೇವೆ ಅನ್ನುವಂತಹ ಹೆಚ್ಚಿನ ಮಟ್ಟಿನ ಒಂದು ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಅದೇ ರೀತಿ ಇನ್ನೋರ್ವ ಪ್ರವರ್ತಕರು ನಮ್ಮೊಟ್ಟಿಗಿದ್ದಾರೆ, ಅವರಲ್ಲಿ ಕೇಳುವ. ಸರ್, ನಿಮ್ಗೆ ಎಷ್ಟು ಭರವಸೆ ಉಂಟು?
ಅಲ್ಲ, ನೂರಲ್ಲಿ 100% ಭರವಸೆ ಉಂಟು. ಯಾಕಂತ ಹೇಳಿದ್ರೆ ಕಳೆದ ಸಲ ಒಂದು ಪ್ರತ್ಯೇಕ ರಾಜಕೀಯ ಸನ್ನಿವೇಶದಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಆಗುತ್ತಾರಂತ ಹೇಳಿ ಇಲ್ಲಿ ಅಲ್ಪಸಂಖ್ಯಾತರು, ಅದೇ ರೀತಿ ಕೆಲವರು ಕಾಂಗ್ರೆಸ್ಸಿಗೆ UDFಗೆ ಮತ ನೀಡಿದರು. ಕಳೆದ 5 ವರ್ಷದ MPಯ ಪ್ರವರ್ತನವನ್ನು ನೋಡಿದರೆ ಅದು ಸಂಪೂರ್ಣ ಸೊನ್ನೆ ಆಗಿರುತ್ತದೆ. ಯಾವುದೇ ಈ ಕ್ಷೇತ್ರಕ್ಕೆ ಬೇಕಾಗಿ, ನಮ್ಮ ಕೇರಳದ ಹಕ್ಕಿಗೆ ಬೇಕಾಗಿ, ಈಗ ಕೇಂದ್ರ ಸರ್ಕಾರ ಕೊಡಬೇಕಾದ ಹಣವನ್ನು ಕೇರಳ ಸರ್ಕಾರಕ್ಕೆ ಕೊಡದಿರುವಾಗ ಅದಕ್ಕೆದುರಾಗಿ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಮುಷ್ಕರ ನಡೆಸುವಾಗ ಯಾವುದೇ ಬೆಂಬಲ ನೀಡದೆ ನಮ್ಮ ಕೇರಳದೊಟ್ಟಿಗೆ ನಿಲ್ಲದ ಒಂದು MP ಆಗಿದ್ದಾರೆ ರಾಜಮೋಹನ್ ಉಣ್ಣಿತ್ತಾನ್. ಖಂಡಿತವಾಗಿಯೂ ಈ ಸಲ MB Balakrishna master ತಳಮಟ್ಟದಿಂದ ಕೆಲಸ ಮಾಡಿದವರು, ಪಂಚಾಯತ್ ಅಧ್ಯಕ್ಷರಾಗಿದ್ದವರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಪ್ರಶಸ್ತಿ ಪಡೆದವರು, ಒಳ್ಳೆಯ ಸಾಮರ್ಥ್ಯ ಇರುವ ಒಂದು ವ್ಯಕ್ತಿಯಾಗಿದ್ದಾರೆ, ಈ ಊರಿನವರೇ ಆಗಿದ್ದಾರೆ. ಖಂಡಿತವಾಗಿಯೂ ಬಾಲಕೃಷ್ಣ ಮಾಸ್ಟರ್ ಗೆಲ್ಲುತ್ತಾರೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ವೀಕ್ಷಕರೇ, ನಮ್ಮ ಅಭ್ಯರ್ಥಿಯನ್ನು ಯಾವುದೇ ಅಭ್ಯರ್ಥಿಯನ್ನು ಗೆಲ್ಲಿಸುವುದು ನಮ್ಮ ಜನಸಾಮಾನ್ಯರು. ಸೊ ಇದೀಗ ನಮ್ಮೊಟ್ಟಿಗೆ ಕೆಲವು ಜನರಿದ್ದಾರೆ, ಅವ್ರ ಹತ್ರ ನಾವು ಪ್ರಶ್ನೆಯನ್ನ ಕೇಳುವ. ಸರ್, ಹಾಗಾದ್ರೆ ಈ ಸರ್ತಿ ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪಕ್ಷ ವಿನ್ ಆಗ್ಬೋದು ಅಂತ ನೀವು ಹೇಳ್ತೀರಿ?
ಕಾಸರಗೋಡು ಲೋಕಸಭಾ ಕ್ಷೇತ್ರದಲ್ಲಿ ಈಗ ಹಾಲಿ ಸಂಸದರಾಗಿರುವ ಉನ್ನಿತಾನ್ರವರು ಈಗ ಮತ್ತೊಮ್ಮೆ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ನಮಗೆ ಇಲ್ಲಿ ಯಾರು ಬಂದರೂ ಸಹ ನಮಗೆ ಒಂದು ಇಂಪ್ರೂವ್ಮೆಂಟ್ ಇಲ್ಲ ಇಲ್ಲಿ. ಯಾಕಂದ್ರೆ ನಾವು ಇಷ್ಟು ವರ್ಷ ಆಯ್ತು ಇಲ್ಲಿ ದುಡಿಯುವುದು, ಟೆಂಪೋ ಸ್ಟ್ಯಾಂಡಲ್ಲಿ ಆಗಲಿ ಯಾವ್ದಾಗಲಿ ನಮಗೆ ನಾವೇ ದುಡಿದು ನಾವೇ ತಿನ್ಬೇಕು ಅಷ್ಟೇ ಆಗುದು. ಯಾರು ಬಂದರೂ ನಮಗೆ ಒಂದು ಇದಿಲ್ಲ. ಈಗ ನೋಡಿ, ಎಲ್ಲರೂ ಭರವಸೆ ಕೊಡ್ತಾರೆ, ಯಾರು ಬಂದರೂ ಈಗ ಡೀಸೆಲ್ನ ಬೆಲೆ, ಟ್ಯಾಕ್ಸಿ ಕಟ್ಟುವುದು, ಯಾವುದರಲ್ಲೂ ನಮಗೆ ಅಂತ ಪ್ರಯೋಜನ ಇಲ್ಲ. ನಮಗೆ ಯಾರು ಬಂದರೂ ಒಂದೇ ಥರ.
ನೀವು ಸಪರೇಟ್ ಒಂದು ಅಂದ್ರೆ ನಿಮ್ಮ ಪ್ರಕಾರ ಯಾವ್ದು ವಿನ್ ಆಗ್ಬೋದು ಅಂತ?
ನಮ್ಮ ಪ್ರಕಾರ ಇಲ್ಲಿ ಕಾಸರಗೋಡಲ್ಲಿ ಕಾಂಗ್ರೆಸ್ ವಿನ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಕಾಂಗ್ರೆಸ್. ಸರ್, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಇಲ್ಲಿ ಬಿಜೆಪಿಯಲ್ಲಿ ಒಂದು ಮಹಿಳಾ ಅಭ್ಯರ್ಥಿ ಆಗಿದ್ದಾರೆ. ಮಹಿಳಾ ಅಭ್ಯರ್ಥಿ ಕಾಸರಗೋಡಲ್ಲಿ ಫಸ್ಟ್ ML ಅವರು ಈ ಸತಿ ವಿನ್ ಆಗುವ ಎಲ್ಲ ಭರವಸೆ ಲಕ್ಷಣಗಳು ಇವೆ.
ML
ಮಹಿಳಾ ಓಟಿನಲ್ಲಿ ಅವರು ವಿನ್ ಆಗುವ ಒಂದು ಸಂಭವ ಇದೆ. ಮಹಿಳೆಯರು ಹೆಚ್ಚಾಗಿ ಅಶ್ವಿನಿಯವರನ್ನು ಬೆಂಬಲಿಸ್ತಾರೆ. ಆ ಕಾರಣ ಅವರು, ಯಾಕಂದ್ರೆ ನಮ್ಮ ಇಲ್ಲಿಗೆ ಫಸ್ಟ್ MP candidate ಆಗಿ ಬಂದವರು. ಇಲ್ಲಿ ಅವರ ಅಭಿವೃದ್ಧಿ ಕಾರ್ಯ ಹೇಳಲಿಕ್ಕೆ ಆಗುದಿಲ್ಲ. ಅವರು ವಿನ್ ಆದ ನಂತರ ಅಭಿವೃದ್ಧಿ ಕಾರ್ಯ ಹೇಳ್ಬೇಕಷ್ಟೇ. ಬಿಜೆಪಿಯಲ್ಲಿ MLA MP ನಮ್ಮ ಕಾಸರಗೋಡು ಇಲ್ಲ. ಈ ಸರ್ತಿ ಒಂದು ಬರುವ ಒಂದು ಲಕ್ಷಣಗಳು, MP seat ಬರುವ ಒಂದು ಅಭಿಪ್ರಾಯ ನಮ್ಮಲ್ಲಿ ಕಾರ್ಯಕರ್ತರಲ್ಲಿ ಇದೆ.
ಅಂದ್ರೆ ಬದಲಾವಣೆ
ಬದಲಾವಣೆ ಆಗುವ ಚಾನ್ಸಸ್ ಇದೆ.
ಇದೆ.
ಹಾಗೆ.
ಸರ್, ನಿಮ್ಮ ಪ್ರಕಾರ ಯಾರು?
ನಮ್ಮ ಇಲ್ಲಿ ಬಿಜೆಪಿ ಬರ್ತದೆ.
ಬಿಜೆಪಿ.
ಕೇಂದ್ರದಲ್ಲಿ ಸಹ ಬಿಜೆಪಿ ಬರ್ತದೆ.
ಈ ಬಾರಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಉಣ್ಣಿತಾನೆ ಗೆಲ್ಬೋದು.
ನಿಮ್ಮ ಪ್ರಕಾರ ಉನ್ನಿತಾನ್. ನಿಮ್ಮ ಪ್ರಕಾರ?
ಅದೇ.
ಉನ್ನಿತಾನ್. ಸರ್?
ಎಲ್ಲರೂ ಅದೇ.
ಉನ್ನಿತಾನ್. ನಿಮ್ಮ ಪ್ರಕಾರ ಕಾಸರಗೋಡಲ್ಲಿ ಈ ಬಾರಿ ಯಾರು ಗೆಲ್ಬೋದು?
ಎಡದ ಪಕ್ಷ, ಎಡದ ಪಕ್ಷ.
LDF. ಅಂದ್ರೆ ನಿಮಗೆ ಯಾರು ಬರ್ಬೇಕು ಅಂತ ಉಂಟು ಅಥವಾ?
ಯಾರು ಬರ್ಬೇಕಂತಲ್ಲ, ಯಾರು ಬಂದ್ರೆ ಕೆಲಸ ಮಾಡ್ಬೇಕು ಇಲ್ಲಿ. ಅದೇ ಇಲ್ಲಿ ಓವರ್ ಬ್ರಿಡ್ಜ್ ಇಲ್ಲ ಇಲ್ಲಿ, ಎಲ್ಲ ಗೇಟ್ ಹಾಕಿದ್ರೆ ಇಲ್ಲಿ ಬಾಕಿ ಆಗ್ತದೆ ಒಂದೊಂದು ಗಂಟೆ. ಇಲ್ಲಿ ಓವರ್ ಬ್ರಿಡ್ಜ್ ಮಾಡ್ಬೇಕು, ಕೊಡ್ಬೇಕು ಯಾರು ಬಂದ್ರೆ ಇಲ್ಲಿ.
ಹೌದು, ಯಾರು ಕೂಡ ಬರ್ಬೋದು.
ಒಂದು ಓವರ್ ಬ್ರಿಡ್ಜ್ ಒಂದು ಮಾಡಿ ಕೊಟ್ರೆ ಆಯ್ತು ರೈಲಿಗೆ.
ಬೇಡಿಕೆಗಳುಂಟು. ಅಭ್ಯರ್ಥಿ ಅದನ್ನು ಅಂದ್ರೆ ಹಾಗಾದ್ರೆ ಯಾವ ಅಭ್ಯರ್ಥಿ ಈ ಬೇಡಿಕೆಯನ್ನು ಪೂರೈಸಬಹುದು ಅಂತ ನಿಮ್ಗೆ ಅನಿಸ್ತದೆ?
ಬೇಡಿಕೆಗಳುಂಟು. ಅದಂತ ಇಷ್ಟರವರೆಗೆ ಯಾರು ಮಾಡ್ಲಿಲ್ಲ, ಪೂರೈಸಲಿಲ್ಲ.
ಈ ಬಾರಿ ಯಾರು ಪೂರೈಸಬಹುದು, ಅವರಿಗೆ ಸಾಮರ್ಥ್ಯ ಉಂಟು, ಇಂಥ ಅಭ್ಯರ್ಥಿಗೆ ಸಾಮರ್ಥ್ಯ ಉಂಟು ಅಂತ ಹೇಳುದಾದ್ರೆ?
LDF ಅಂದ್ರೆ ಆಗ್ಬೋದಂತ.
LDF Balakrishna master.
Balakrishna.
ಸರ್, ಈ ಬಾರಿ ಎಲೆಕ್ಷನ್ ಅಲ್ಲಿ ಯಾರು ಗೆಲ್ಬೋದು ಅಂತ ನಿಮ್ಮ ಅಭಿಪ್ರಾಯ? ಯಾರು ಗೆಲ್ಬೋದು ಸರ್? ಅಶ್ವಿನಿ, ML Ashwini. ಖಂಡಿತ. ಯಾಕೆ?
ಚೇಂಜಸ್ ಆಗಬೇಕು.
ಬದಲಾವಣೆ. ಸರ್ತಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ? ಯಾರು?
ಬಾಲಕೃಷ್ಣ.
LDF ಹೌದಾ? ಅಂದ್ರೆ ಅವ್ರು ಗೆದ್ರೆ ನಿಮ್ಮ ಬೇಡಿಕೆ ಏನು? ಅಂದ್ರೆ ಏನೆಲ್ಲ ವ್ಯವಸ್ಥೆಗಳು ಸರಿ?
ಬೇಡಿಕೆ, ಇಷ್ಟು ಜನರು ಗೆದ್ದು ನಮ್ಗೆ ಎಂತ ಬೇಡಿಕೆ ಆಗ್ಲಿಲ್ಲ. ಇನ್ನು ಇವರು ಗೆದ್ರೆ ಏನಾಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಮಾರ್ಕೆಟ್ ಇಲ್ಲ, ನಾವು ಈಗ ಇಲ್ಲಿ ಇದಿಲ್ಲ, ಮಾರ್ಕೆಟ್ ಇಲ್ಲಲ್ಲ ನಮ್ಗೆ. ನಮ್ಮ ಮಾರ್ಕೆಟ್ ನಾನೆಲ್ಲ ಪಂಚಾಯತ್ ಅಲ್ಲಿ ಪಾಸ್ ಆಗಿ ಎಲ್ಲ ಹಾಗೆ ಉಂಟು. ನಮ್ಗೆ ಮಾರ್ಕೆಟ್ ಕಟ್ಟಿ ಕೊಡ್ಲಿಲ್ಲ ಅವರು. ಇಷ್ಟು ಸಮಯ ಎಲ್ಲ ಬಿಜೆಪಿ ಗೆದ್ರು ಮತ್ತು ಕಾಂಗ್ರೆಸ್ ಗೆದ್ರು, ಇದು LDF ಗೆದ್ರು, ಯಾವುದು ನಮ್ಗೆ ಆಗ್ಲಿಲ್ಲ. ಇನ್ನು ಗೆದ್ರೆ ಇವರು ಮಾಡಿ ಕೊಡುವರ ಅಂತ ಹೇಳಿ ಇಲ್ಲ.
ಅದೊಂದು ಸಣ್ಣ ಭರವಸೆ.
ಅದು ಭರವಸೆ, ಅವ್ರು ಗೆಲ್ಲುವರು ಅಂತ ಹೇಳಿ ಒಂದು ಭರವಸೆ.
ಕಾಂಗ್ರೆಸ್. ಇವರು ರಾಜ್ಮೋಹನ್ ಉನ್ನಿತಾನ್ ಅವರು ಎಂತ ಈ ಸರ್ತಿ ವಿನ್ ಆಗಿದ್ದಾರೆ. ಅಂದ್ರೆ ಅವರು ಲೋಕಸಭಾ ಸಂಸದರಾಗಿದ್ದಾರೆ ಅಲ್ಲ, ಸದಸ್ಯರಾಗಿ. ಸೊ ಈಗ ಅವರು ವಿನ್ ಆಗ್ತಾರೆ ಎಗೇನ್, ಮತ್ತೊಮ್ಮೆ ಅವರು ಅವರೇ ಬರ್ತಾರೆ ಅಂತ ನಿಮ್ಮ ಪ್ರಕಾರ?
ಅವರೇ ಬರ್ತಾರೆ.
ನಿಮ್ಮ ಪ್ರಕಾರ ಯಾರು?
ನಮ್ಮ ಪ್ರಕಾರ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದು ಅಷ್ಟು ಪೊಲಿಟಿಕ್ಸ್ ಉಂಟು. ಆದ ಕಾರಣ ಹೇಳಲಿಕ್ಕೆ ಆಗುದಿಲ್ಲ.
Ashwini, Ashwini.
ML Ashwini.
ML S L.
ML Ashwini ಈ ಸರಿ ಇನ್ನಾಗುವ.
ಯಾಕೆ?
ಅಂದ್ರೆ ಕೇರಳದಲ್ಲಿ ಇಷ್ಟುವರೆಗೆ ಕಾಸರಗೋಡು ಜಿಲ್ಲೆಯಲ್ಲಿ ಬಿಜೆಪಿ ಬರಲಿಲ್ಲ. ಯಾಕಂತ ಗೊತ್ತುಂಟಾ? ಅವರು ಮಾರ್ಕ್ಸಿಸ್ಟ್ ಅವರ ಓಟು ಆಚೆ ಕಾಂಗ್ರೆಸ್ ಈಚೆ ಮಾಡಿ ಇವರ ವಿಧಿ ಹಾಗೆ. ಅವರಿಗೆ ಗೊತ್ತಿಲ್ಲ ಬಿಜೆಪಿ ಬಂದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅವರೇ ಎಂತದ್ದು ಮಾಡುದಂದ್ರೆ ನೀವು ಮಾಡುದಂದ್ರೆ ಒಳ್ಳೆ ಕೆಲಸವನ್ನು ಅವ್ರು ತೋರಿಸುದಿಲ್ಲ. ಯಾಕೆಂದ್ರೆ ಬಿಜೆಪಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಇರುವಾಗ ಈಗ ಎಷ್ಟು ಇದಾಗ್ತಾ ಉಂಟು. ರೋಡ್ ನೋಡಿ ಖಾಲಿ, ನಮಗೆ ಯಾವುದು ಬೇಡ, ನಮಗೆ ಮುಖ್ಯ ಬೇಕಾದ್ದು ಹೈವೇ ರೋಡ್. ಅವರು ಮಾಡಿದ 60 ವರ್ಷ ಕಾಂಗ್ರೆಸ್ ಇದ್ದು ಏನು ಮಾಡಿತ್ತು? ಈಗ ಇಷ್ಟುವರೆಗೆ ಏನು ಮಾಡ್ಲಿಲ್ಲ ಅವರು. ಇಷ್ಟು ನಮಗೆ ಇಲ್ಲಿ ಬಿಜೆಪಿ ಬಂದ್ರೆ ಮಂಜೇಶ್ವರ ಇನ್ನೂ ದೊಡ್ಡ ಒಂದು ಯೋಜನೆಯಲ್ಲಿ ಬರ್ತಾರೆ ಅವರು. ಮತ್ತೆ ಇಲ್ಲಿ ಯಾವುದು ಇದಿಲ್ಲ. ಯಾಕೆಂದ್ರೆ ಗೊತ್ತುಂಟಾ, ಕಮ್ಯುನಿಸ್ಟ್ ಅವರು ಇದು ಇರುವಾಗ ಇಲ್ಲಿ ಯಾವ ಇದು ಇಲ್ಲ, ಎಂತಾರೆ ದೊಡ್ಡ ಕಂಪನಿ ಇಲ್ಲ, ಯಾವುದಿಲ್ಲ. ಬಂದ್ರೆ ಇವರು ಸಮರ ಮಾಡಿ ಓಡಿಸುದು. ಈಗ ಬೆಂಗಳೂರಲ್ಲಿ ನೋಡಿ ಅಂತೆ, ನನ್ನ ಮಕ್ಕಳೇ, ಅಕ್ಕನ ಮಕ್ಕಳೇ ಕೆಲಸದಲ್ಲಿದ್ದಾರೆ. ಹೇಗಂದ್ರೆ ಎಲ್ಲ ಬೆಂಗಳೂರಲ್ಲಿ ಹೋಗಿ, ಇಲ್ಲಿ ಕೇರಳದಲ್ಲಿ ಕೆಲಸ ಇಲ್ಲ, ಎಲ್ಲರಿಗೆ ಸಮರವೇ. ಯಾಕಂದ್ರೆ ಓಡಿಸುದು, ಕಂಪನಿಯವರು ಓಡಿಸುದು. ಇನ್ನು ಬಿಜೆಪಿ ಬಂದರೆ ಇಲ್ಲಿ ಕಂಪನಿ ಆಗ್ತದೆ, ಏನಾಗ್ತದೆ ಎಲ್ಲ ಹೆದರಬೇಡಿ. ನಮ್ಮ ಬಿಜೆಪಿ ಓಟು ಕೊಟ್ಟು ನಾವು ವಿನ್ ಮಾಡ್ತೇವೆ, ಅದು ಖಂಡಿತವಾಗಿ ಬಿಜೆಪಿ ಬರ್ತದೆ.
ಈ ಬಾರಿ ಕಾಸರಗೋಡು ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಯಾರು ಗೆಲ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೂ ಈ ಸರ್ತಿ ಅಶ್ವಿನಿ ಅವರಿಗೆ ಸ್ವಲ್ಪ ಸ್ವಲ್ಪ
ಅಶ್ವಿನಿ ಅವರಿಗೆ ಬೆಂಬಲ ಇದೆ.
ಬೆಂಬಲ ಎಲ್ಲ ಇದೆ. ಅದು ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ನಮ್ಗೆ ಯಾವಾಗ್ಲೂ ಬರುವುದು ಕಮ್ಯುನಿಸ್ಟ್.
ಆದ್ರೂ ಈ ಸರ್ತಿ ಏನು ಏನು ಹೇಳಲಿಕ್ಕೆ ಆಗುದಿಲ್ಲ. ಅವರ ಮೇಲೆ ಒಂದು ನಿರೀಕ್ಷೆ ಉಂಟು ಅಷ್ಟೇ.
ಅಶ್ವಿನಿಯವರ ಮೇಲೆ ನಿರೀಕ್ಷೆ ಉಂಟು ನಿಮ್ಗೆ?
ನಿರೀಕ್ಷೆ ಉಂಟು.
ಏರು ಗೆಲ್ಪೇರಿ ಸರ್ತಿ?
ಬಿಜೆಪಿ ಅವರು.
ಬಿಜೆಪಿ. ಕಾಸರಗೋಡಲ್ಲಿ ಯಾರು ವಿನ್ ಆಗ್ಬೋದು ನಿಮ್ಮ ಪ್ರಕಾರ?
ഉണ്ണിത്താൻ വരും.
ಉನ್ನಿತಾನ್.
ഉണ്ണിത്താൻ വരും വിചാരിക്കും.
കടുത്ത മത്സരമാണ് ഇപ്രാവശ്യം കാസർഗോഡിൽ നടക്കുന്നത്. അപ്പൊ ആര് ജയിക്കും?
ഇവിടെ ജയിക്കാൻ ഉദ്ദേശം എന്ന് പറഞ്ഞാല്, ഇവിടെ ഭൂരിപക്ഷം നോക്കുമ്പോൾ തന്നെ ഇവിടെ LDF ജയിക്കും.
എന്തുകൊണ്ട് LDF ജയിക്കണം?
LDF ജയിക്കാൻ കാരണം എന്ന് വെച്ചാല്, ഇവിടുത്തെ മുൻ MPമാര് നമുക്കിപ്പോ പറയാൻ കൂടുതലായിട്ടുള്ള കാരണങ്ങൾ, ഇപ്പോ MP ഫണ്ടായിട്ട് നമുക്കിവിടെ യാതൊരു പ്രയോജനങ്ങളില്ലാത്ത ഒരു സമയം കൂടിയാണ്. അതിനെ മനസ്സിലാക്കിക്കൊണ്ടാണ് ഇവിടുത്തെ ജനങ്ങളെല്ലാവരും ഒറ്റക്കെട്ടായിട്ട് LDFനെ വിജയിപ്പിക്കുന്നത്.
ഇപ്പോ കേന്ദ്രത്തിൽ മോദി ഭരണം തുടരുന്നു. അപ്പൊ ഇപ്രാവശ്യം മോദി ഭരണം നിർത്തണമെന്നാണ് ഈ LDFും കോൺഗ്രസും ശ്രമിക്കുന്നത്. അപ്പൊ അത് ഇപ്രാവശ്യം നടക്കുമോ?
അത് നടക്കാനിപ്പോ ഭൂരിപക്ഷം നോക്കുമ്പോ ഏകദേശം നടക്കുന്നാണ് തോന്നുന്നത്. ഇപ്പോ എലക്ഷൻ കഴിഞ്ഞാലേ അതിനെ കുറിച്ചിട്ട് നമുക്ക് പറയാൻ കഴിയുള്ളൂ.
എന്തായാലും ഇപ്പോ LDFിനാണ് നിങ്ങൾ സപ്പോർട്ട് ചെയ്യുന്നത്?
യെസ്.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.